ಆಕ್ಟಿಂಗ್ ಸಖತ್ತು. ಯೋಗರಾಜ್ ಭಟ್ ಅವರ ಕತೆ ನಿರ್ದೇಶನ ಸಖತ್ತಾಗಿ ಬಂದಿದೆ. ಮಡೆನೂರು manu ಅವರ ಒಂದು ಆ್ಯಕ್ಟಿಂಗ್ ಸಖತ್ತಾಗಿದೆ. ತುಂಬ ಇಷ್ಟ ಆಯಿತು ಮೂವಿ.
ಸ್ಟೋರಿ ಚೆನ್ನಾಗಿದೆ.
ಎಲ್ಲರೂ ಬಂದು ಚಿತ್ರಮಂದಿರ ಚಿತ್ರವನ್ನು ವೀಕ್ಷಣೆ ಮಾಡಿ, ಅದ್ಭುತವಾಗಿದೆ.
ಜಾತಿ ಜಾತಿ ಅನ್ನೋ ಹೊಡೆದಾಡೋರಿಗೆ ಅದೊಂದು ಹೈಲೈಟ್ ಇದು ಮೆಸೇಜ್ ಇದೆ ಇದರಲ್ಲಿ, ಚೆನ್ನಾಗಿದೆ.
ಚೆನ್ನಾಗಿದೆ.
ಜಾತಿ ಜಾತಿ ಅಂತ ಯಾರು ಹೊಡೆದಾಡ್ತಾರೋ ಅವರಿಗೆ ಒಂದು ಮೆಸೇಜ್ ಇದೆ. ಕರಿಸುಬ್ಬು ಸರ್ ಚೆನ್ನಾಗಿ ಮಾಡಿದ್ದಾರೆ. ಮಡೆನೂರು manu ಫಸ್ಟ್ ಪಿಕ್ಚರ್ ಅನ್ನಂಗೆ ಇಲ್ಲ, ಆ ಥರ ಆಕ್ಟಿಂಗ್ ಮಾಡಿದ್ದಾರೆ, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಸರ್. ಸುಮ್ಮನೆ ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು, ಚೆನ್ನಾಗಿದೆ ಸರ್.
ಪರವಾಗಿಲ್ಲ, ಚೆನ್ನಾಗೈತೆ, ನೋಡ್ಬೋದು.
ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಸೂಪರ್. ರಾಮನಾರಾಯಣ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಷನ್, ಸೂಪರ್ ಆಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಅವನಿಗೆ ತುಳಿತಕ್ಕೊಳಗಾದಾಗ ಆ ಥರ ಅವನು ತಗೊಂಡು ಅವನು ಓಕೆನಾ? ತುಂಬಾ ಚೆನ್ನಾಗಿದೆ ಸರ್. ಕಂಟೆಂಟ್ ಚೆನ್ನಾಗಿದೆ, ಕಂಟೆಂಟ್ ಚೆನ್ನಾಗಿದೆ. ಮೇಲು ಕೀಳಿನ ಭೇದ ಭಾವದ ಬಗ್ಗೆ ಸಿನಿಮಾ ಇದೆ. ಬಟ್ ಕೀಳು ಜಾತಿಯವರೇ ಅಲ್ಲಿ ತುಳಿತಕ್ಕೊಳಗಾಗಿ ನಾವು ಇದು ಮೇಲು ವರ್ಗದಲ್ಲಿ ಲೆವೆಲಿಗೆ ಇರ್ಬೇಕಂತೇಳಿ ದ್ವೇಷ ತೊಟ್ಟು ಅದು ಆ ಥರ ಏನೋ ಮಾಡ್ಕೊಂಡು ಒಂದು ಒಳ್ಳೆ ಕಂಟೆಂಟ್ ಕೊಟ್ಟಿದ್ದಾರೆ. ಚೆನ್ನಾಗಿದೆ. ಆಕ್ಟಿಂಗ್ ಸೂಪರ್ ಸರ್. ಎಲ್ಲರೂ ಒಳ್ಳೆ ಒಳ್ಳೆ ಆರ್ಟಿಸ್ಟ್ ಇದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಚೆನ್ನಾಗಿ ಸಖತ್ತಾಗಿ ಮಾಡಿದ್ದಾರೆ.
ನಾವು ನಮ್ಮ ಕ್ಲಾಸ್ಮೇಟ್ ಶ್ರೀನಿವಾಸ್ ಬೈ, ನಮ್ಮ ಚೈಲ್ಡ್ಹುಡ್ ಫ್ರೆಂಡು, ಅವ್ರಿಗೆ ನಾವು ಸಪೋರ್ಟ್ ಮಾಡಕ್ ಬಂದಿದ್ವಿ. ಪಿಕ್ಚರ್ ಸಖತ್ತಾಗಿದೆ. ಅವ್ರದ್ದು ಒಂದು ನ್ಯಾಚುರಲ್ ರೋಲ್ ಆಗಿ, ಅವರ ಸ್ಕೂಲ್ ಟೈಮಿಂದ ಒಂದು ನ್ಯಾಚುರಲ್ ಆಗಿ ಅವ್ರು ಸ್ಟೇಜ್ ಆಕ್ಟರ್. ಇವತ್ತು ಅವ್ರಿಗೆ ಸಿನಿಮಾದಲ್ಲಿ ನೋಡ್ಬೇಕಂದ್ರೆ ನಮ್ಗೆ ತುಂಬಾ ಸಂತೋಷ ಆಗಿದೆ. ಇದೇ ತರ ಅವರು ಎಲ್ಲ ಪಿಕ್ಚರ್ ಸಕ್ಸಸ್ ಆಗಲಿ, ಈ ಪಿಕ್ಚರ್ ಸಕ್ಸಸ್ ಆಗಲಿ ಅಂತ ನಾವು ಕೋರೈಸ್ತೀವಿ. ನಿಮ್ಮೆಲ್ಲರಿಗೂ thanks, ಈ ನಿಮ್ಮ ಮೀಡಿಯಾ ತಂಡದವ್ರಿಗೆ thank you.
Thank you. ನನ್ನ ಹೆಸರು ಸುಕುಮಾರ್ ಅಂತ. ನಾನು RCB super fan. ನೀವು ನೋಡಿರ್ಬೋದು ಬಸ್ ಮೇಲೆ. RCB team ಎಲ್ಲೇ ಹೋದ್ರು ಪ್ರಪಂಚದಲ್ಲಿ ಟೀಮ್ ಇಂಡಿಯಾಗ RCBಗೂ ಸಪೋರ್ಟ್ ಮಾಡ್ತೀನಿ. ನನ್ನ ಕ್ಲಾಸ್ಮೇಟು ಶ್ರೀನಾಬಾಯ್ ಇಸ್ಲಾಬಾಯ್ ಅಂತ ಆ್ಯಕ್ಟಿಂಗ್ ಮಾಡಿರೋದು ನಿಜಕ್ಕೂ ನ್ಯಾಚುರಲ್ ಆಗಿ ಆ್ಯಕ್ಟಿಂಗ್ ಮಾಡಿದ್ದಾನೆ. ಅವ್ನು ಯಾವುದೇ ಸಿನಿಮಾ ಬ್ಯಾಕ್ಗ್ರೌಂಡ್ ಇಲ್ದಿರ ಈ ಲೆವೆಲಲ್ಲಿ ಬಂದು ಆ್ಯಕ್ಟ್ ಮಾಡಿರೋದು ನಿಜಕ್ಕೂ ತುಂಬ ಖುಷಿ ಆಗ್ತಾ ಇದೆ. ಬಟ್ ನಾನು ಆಲ್ರೆಡಿ ಅವ್ನಿಗೆ ಅವ್ನ ಟ್ಯಾಲೆಂಟ್ ನೋಡಿ ಹೇಳಿದ್ದೀನಿ, he will become a South Indian best villain ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಬಟ್ ತುಂಬ ತುಂಬ ಚೆನ್ನಾಗಿ ಬಂದಿದೆ ಪಿಕ್ಚರು. ಎಲ್ಲರೂ ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ. All the best for all the team.
Acting ಸಖತ್ತು. ಯೋಗರಾಜ್ ಭಟ್ ಅವರ ಕತೆ ನಿರ್ದೇಶನ ಸಖತ್ತಾಗಿ ಬಂದಿದೆ. ಮಡೆನೂರು manu ಅವರ ಒಂದು ಆ್ಯಕ್ಟಿಂಗ್ ಸಖತ್ತಾಗಿದೆ. ತುಂಬ ಇಷ್ಟ ಆಯಿತು ಮೂವಿ.
ಸ್ಟೋರಿ ಚೆನ್ನಾಗಿದೆ.
ಎಲ್ಲರೂ ಬಂದು ಚಿತ್ರಮಂದಿರ ಚಿತ್ರವನ್ನು ವೀಕ್ಷಣೆ ಮಾಡಿ, ಅದ್ಭುತವಾಗಿದೆ.
ಜಾತಿ ಜಾತಿ ಅನ್ನೋ ಹೊಡೆದಾಡೋರಿಗೆ ಅದೊಂದು ಹೈಲೈಟ್ ಇದು ಮೆಸೇಜ್ ಇದೆ ಇದರಲ್ಲಿ, ಚೆನ್ನಾಗಿದೆ.
ಚೆನ್ನಾಗಿದೆ.
ಜಾತಿ ಜಾತಿ ಅಂತ ಯಾರು ಹೊಡೆದಾಡ್ತಾರೋ ಅವರಿಗೆ ಒಂದು ಮೆಸೇಜ್ ಇದೆ. ಕರಿಸುಬ್ಬು ಸರ್ ಚೆನ್ನಾಗಿ ಮಾಡಿದ್ದಾರೆ. ಮಡೆನೂರು manu ಫಸ್ಟ್ ಪಿಕ್ಚರ್ ಅನ್ನಂಗೆ ಇಲ್ಲ, ಆ ಥರ ಆಕ್ಟಿಂಗ್ ಮಾಡಿದ್ದಾರೆ, ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಸರ್. ಸುಮ್ಮನೆ ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು, ಚೆನ್ನಾಗಿದೆ ಸರ್.
ಪರವಾಗಿಲ್ಲ, ಚೆನ್ನಾಗೈತೆ, ನೋಡ್ಬೋದು.
ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಸೂಪರ್. ರಾಮನಾರಾಯಣ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಡೈರೆಕ್ಷನ್, ಸೂಪರ್ ಆಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಅವನಿಗೆ ತುಳಿತಕ್ಕೊಳಗಾದಾಗ ಆ ಥರ ಏನಾದರೂ ಅವನು ತಗೊಂಡು ಅವನು ಓಕೆನಾ? ತುಂಬಾ ಚೆನ್ನಾಗಿದೆ, ಕಂಟೆಂಟ್ ಚೆನ್ನಾಗಿದೆ, ಕಂಟೆಂಟ್ ಚೆನ್ನಾಗಿದೆ. ಮೇಲು ಕೀಳಿನ ಭೇದ ಭಾವದ ಬಗ್ಗೆ ಸಿನಿಮಾ ಇದೆ. ಬಟ್ ಕೀಳು ಜಾತಿಯವರೇ ಅಲ್ಲಿ ತುಳಿತಕ್ಕೊಳಗಾಗಿ ನಾವು ಇದು ಮೇಲು ವರ್ಗದಲ್ಲಿ ಲೆವೆಲಿಗೆ ಇರ್ಬೇಕಂತೇಳಿ ದ್ವೇಷ ತೊಟ್ಟು ಅದು ಆ ಥರ ಏನೋ ಮಾಡ್ಕೊಂಡು ಒಂದು ಒಳ್ಳೆ ಕಂಟೆಂಟ್ ಕೊಟ್ಟಿದ್ದಾರೆ. ಚೆನ್ನಾಗಿದೆ. Acting super sir. ಎಲ್ಲರೂ ಒಳ್ಳೆ ಒಳ್ಳೆ ಆರ್ಟಿಸ್ಟ್ ಇದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಚೆನ್ನಾಗಿ ಸಖತ್ತಾಗಿ ಮಾಡಿದ್ದಾರೆ.